ಈ ಜೀವ ತಾನು ಆತ್ಮ ಅಂತ ತಿಳಿದು ಆ ರೀತಿಯಲ್ಲಿ ಜೀವಿಸಬೇಕಾಗಿರುವಂತಹ ಈ ಜೀವ ಪ್ರಕೃತಿಯ ಕಾರ್ಯಗಳನ್ನ ತನ್ನ ಕಾರ್ಯಗಳು ಅಂತ ಅಜ್ಞಾನದಿಂದ ಭಾವಿಸ್ತಾನೆ. ಮನುಷ್ಯರಿಗೆ ಆಗಿರುವಂತಹ ಸಮಸ್ಯೆ ಇದೊಂದೇ. ಮನುಷ್ಯರಿಗೆ ಹಲವಾರು ಸಮಸ್ಯೆಗಳಿಲ್ಲ, ಇರೋದು ಒಂದೇ ಸಮಸ್ಯೆ. ಅದೇನು ಅಂದ್ರೆ ಅವನ ಅಜ್ಞಾನ. ಅಜ್ಞಾನ ನಿವಾರಣೆ ಆದ್ರೆ ಅವನ ಎಲ್ಲ ಸಮಸ್ಯೆಗಳು ನಿವಾರಣೆ ಆಗುತ್ತೆ. ಅಜ್ಞಾನವನ್ನ ನಿವಾರಿಸ್ಕೊಳ್ಳದೆ ಬೇರೆ ಏನೇ ಪ್ರಯತ್ನ ಮಾಡಿದ್ರೂ ಸಮಸ್ಯೆಗಳು ಹಾಗೇ ಇರುತ್ತೆ. ಹೊಸ ಹೊಸ ಸಮಸ್ಯೆಗಳ ರೂಪದಲ್ಲಿ ಅವನು ಕಷ್ಟವನ್ನ, ದುಃಖವನ್ನ ಅನುಭವಿಸ್ತಾ ಇರ್ತಾನೆ. ಹೀಗಾಗಿ ಭಾಗವತ ಧರ್ಮ ಮನುಷ್ಯರನ್ನ ಶಾಶ್ವತವಾಗಿ ದುಃಖ ಮತ್ತು ಭಯದಿಂದ ಮುಕ್ತನನ್ನಾಗಿ ಮಾಡುತ್ತೆ.